ಹಾಯ್! ನಾನಾರು ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ. ನನ್ನ ಹೆಸರು ಕೇಳಿದರೆ ಸಾಕು, ಇಡೀ ಊರಿಗೆ ಊರೇ ಗದಗದನೆ ನಡುಗುತ್ತಿರುವಾಗ ಯಕಚಿತ ಒಬ್ಬ ಬಡ ಬಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಸೋಲಿಸಿದ್ದಾನೆಂದರೆ ನನಗೆ ತಡೆಯಲಾರದ ಅವಮಾನವಿದು. ಈ ಅವಮಾನದ ಸೇಡಿನ ರಕ್ತ ಹೊರಸಿಮ್ಮಬೇಕಾದರೆ ಮೊದಲು ನಾನು ಅವರೆಲ್ಲರನ್ನು ಸುಟ್ಟು ಹಾಕಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಈ ಗೌಡ ಇಟ್ಟ ಹೆಜ್ಜೆ, ದಿಟ್ಟ ನಿರ್ಧಾರ, ಕೊಟ್ಟ ಮಾತು ಸಾಬೀತಾಗಬೇಕಾದರೆ ಮೊದಲು ಅವರೆಲ್ಲರ ಮನೆಗೆ ಜೆಸಿಬಿಯಿಂದ ಕೆಡವಿ ಒಬ್ಬಕ್ಕಿ ಹೊರ ಬರುವವರೆಲ್ಲರನ್ನು ಸುಟ್ಟು ಹಾಕಿ ಅವರ ಬೂದಿಯನ್ನು ನನ್ನ ಹಣೆಗೆ ಹಚ್ಚಿಕೊಳ್ಳದಿದ್ದರೆ ನಾನು ಈ ಊರಿನ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ.
ಕರಿಯೋ ಕಾಳಿಂಗ.
ಮೋಸ ವಂಚನೆ ಕಂಡು ತೊಡಗಿಸು ರೀತಿಯಲ್ಲಿ ದ್ವೇಷವ ಸಾಧಿಸೋ ತೊಡಗಿಸುವ ಯಮನು.
ಕರಿಯೋ, DCC bank ಚುನಾವಣೆಯಲ್ಲಿ ಸೋತ ನನ್ನ ಸೇಡು ತೀರಬೇಕು ತಾನೆ?
ತೀರಬೇಕು. ಅದಕ್ಕೇನ ಮಾಡಬೇಕು ಎಂದು ನಮಗೆ ಅಪ್ಪಣೆ ಮಾಡಿ, ಆ ಕ್ಷಣದಲ್ಲಿ ಅದನ್ನು ಮಾಡಿ ಮುಗಿಸುತ್ತೇನೆ.
ಹಾಗಾದರೆ ಬೇಗ 10 JCBಗಳಿಗೆ ಆದೇಶ ಮಾಡು ಬರಲಿಕ್ಕೆ. ಊರು ಮುಂದಿನ ನನ್ನ ಜಮೀನಿನಲ್ಲಿ ಪ್ಲಾಟ್ ಮಾಡಿ ಮನೆ ಕಟ್ಟಿ ವಾಸಿಸುವ ಆ ಎಲ್ಲ 80 ಮನೆಗಳನ್ನು ಕೆಡವಿ ಅದರಲ್ಲಿ ಆ ನನ್ನ ವೈರಿ ಅವನ ಮನೆ ಸರ್ವನಾಶ ಮಾಡಿಬಿಡು.
ಈಗಲೇ ಮಾಡ್ತೀನಿ ಅಣ್ಣ. ಹಲೋ, JCB ಮಾಲೀಕ ತಾನೆ? ಹಾ, ಈಗಲೇ ನಮ್ಮ ಗೌಡರ ಅಪ್ಪಣೆಯಂತೆ ಅವರ ಊರು ಮುಂದಿನ ಹೊಲಕ್ಕೆ 4 JCB ತಗೊಂಡ್ ಬನ್ನಿ. ನಾನು ಅಲ್ಲಿಗೆ ಬರ್ತೀನಿ. ನಾನು ಹೇಳಿದಂತೆ ಅಲ್ಲೇ ಕೆಲಸ ಮಾಡೋಣ. ಕಟ್ಟಿದ ಮನೆ ಕೆಡ ಬೇಕಿದೆ. ಹಾ
ಗೌಡ್ರೆ, ಇದು ಒಂದು ದೊಡ್ಡ ಕೆಲಸ ಮಾಡಿಬಿಟ್ರಿ. ಅಂದಾಗ ಅವರಿಗೆ ತಿಳಿಯುತ್ತದೆ ಈ ಗೌಡರ ಆರ್ಭಟ ಎಂತದೆಂದು. ಗೌಡ್ರೆ, ಮೊದಲು ಆ ಬಲರಾಮ ಜಗದೀಶ ಸುಡಬೇಕು ನೀವಿಟ್ಟ ಬೆಂಕಿಯಲ್ಲಿ.
ಸುಡುತ್ತಾನೆ ಕಾಳಿಂಗ, ಸುಡುತ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡಲಾರ. ಈ ಗೌಡ ಇಡೀ ತನ್ನ ಜನ ಸಂಪತ್ತು ಹೋದರು ಆಟವಾದಿ ಕೌರವ ದುರ್ಯೋಧನ ಇದ್ದ ಹಾಗೆ ನನ್ನ ಘಟ ಹೋಗಬೇಕು ಒಂದು, ಇಲ್ಲ ನನ್ನ ಆಟ ತೀರಬೇಕು ಒಂದು.
ಗೌಡ್ರೆ ಗೌಡ್ರೆ, ಗೊತ್ತಾಯ್ತಲ್ಲಪ್ಪ.
ಏನಾಯ್ತೇ ಕಲ್ಲ?
ನಿಮ್ಮ ಕಡೆಯವರು ನಮ್ಮ ಪಾಟಿಗೆ ಬಂದು ಆ ನಾಗೇಶನನ್ನ ಬಡ್ದು ನಮ್ಮ ಹಳ್ಳಿಯ ಎಲ್ಲಾ ಮನೆಗೊಂದು ಜಾಸ್ತಿ ಕುಡಿಯಾಕಂದಾರ್ರಿ ಅಪ್ಪ.
ಕೆಡುವುದು ಏನು ಮಾಡ್ತಾರಲೇ ಮಗನ? ಅವನೆಲ್ಲ ನನ್ನ ಹೊಲದಾಗ ಮನಿ ಕಟ್ಟಿ ನನ್ನನ್ನೇ ಚುನಾವಣೆಯಲ್ಲಿ ಸೋಲಿಸಿದ್ದಾರೆಂದರೆ ನಾನವರನ್ನು ಸುಮ್ಮನೆ ಬಿಡಬೇಕಾ? ಸಾಧ್ಯವಿಲ್ಲ. ಅವರೆಲ್ಲರ ಜೊತೆ ನೀವು ಸಾಯಲೇಬೇಕು.
ಗೌಡ್ರೆ, ಅವನು ಸತ್ತೇ ಹೋಗ್ಬಿಟ್ನಲ್ರಿ.
ಇವನಷ್ಟೇ ಏಕೆ, ಅಲ್ಲಿಗೆ ಹೋಗಿ ಅವರೆಲ್ಲರನ್ನೂ ಸಾಯಿಸ್ತೇನೆ. ಬೇಗ ಈ ಹಣ ನನ್ನ ಗಾಡಿ ಒಳಗೆ ಹಾಕು, ನಾನು ಬರ್ತೇನೆ.
ಆಶ್ಚರ್ಯ, ಪರಮಾಶ್ಚರ್ಯ. ಸೋಲಿನ ನೆಪದಲ್ಲಿ ಸೇಡಿನ ಪ್ರತಿಕಾರ ತೀರಿಸುವ ಇದು ಒಂದು ದುರಂತವೇ ಸರಿ. ಪ್ರತಿಯೊಂದು ಹಂತದಲ್ಲಿ ಈ ಗೌಡನಂತೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈಗಿನ ಜನ. ಆದರೆ ನನಗೂ ಈಗ ಬಲರಾಮನ ಸೇಡು ಅಂಟಿಕೊಂಡಿದೆಯಲ್ಲ, ಈಗೇನು ಮಾಡಲಿ? Good, very good. ಈ ನನ್ನ ಕಾರ್ಯ ಸಫಲವಾಗಬೇಕಾದರೆ ನನ್ನ ಕೈ ಹಿಡಿಯುವಳು ಆ ಬಲರಾಮನ ಕೈ ಹಿಡಿದಿದ್ದಾಳೆ ಅಂದರೆ ಭೀಮ ದುರ್ಯೋಧನರ ಸೇಡಿನಂತೆ, ರಾಮ ರಾವಣರ ಸೇಡಿನಂತೆ, ಕರ್ಣ ಅರ್ಜುನರ ಸೇಡಿನಂತೆ ನನ್ನದು ಈ ಕಾಳಿಂಗ ಬಲರಾಮರ ಸೇಡು. ಈ ಸೇಡಿನ ಕಿಡಿ ಆರಬೇಕಾದರೆ ಆ ಶಾಂತಿ ಎಲ್ಲವೇ ಸವಿತಿಯರ ಶೀಲಹರಣವಾಗಲೇಬೇಕು. ಅಲ್ಲಿವರೆಗೂ ನನಗೆ ವಿಶ್ರಾಂತಿ ಇಲ್ಲ, ನಿದ್ದೆ ಇಲ್ಲ. ಬುದ್ಧಿಗೆಟ್ಟ ನಾನು ದರಿದ್ರನಾದರೂ ಅವರ ಶೃಂಗಾರ ಶೀಲವನ್ನು ಸವಿಯುವುದೇ ಈ ಕಾಳಿಂಗನ ಗುರಿ. ಓಹೋ, ಇದಾವ ನಿದ್ರಾ ಕನಸಿಗೆ ಜಾರಿತು ನನ್ನ ಮನಸ್ಸು. ಹಾ ಹಾ ಹಾ, ಸವಿತಾ, ನಿನ್ನ ಸವಿಯಾದ ಮಾತನ್ನೆಂತೂ ಮರೆಯಲಿ ನಾನು. ಪ್ರತಿಯೊಂದು ನೀ ಬೈದ ಬೈಗಳೆಲ್ಲ ನನಗೆ ಸನ್ಮಾನದ ಹಾರ ತುರಾಯಿಯಾಯಿತು. ಈಗ ನಿನ್ನನ್ನು ಕಣ್ತುಂಬಿ ನೋಡಿ ನನ್ನ ಬುದ್ಧಿಮಂಕಾಗಿ ಸೊಂಕಿಲ್ಲದೆ ನಿನ್ನ ಹೃದಯದಲ್ಲಿ ಬಾಳೆಂಬ ಡೋಣಿಯಲ್ಲಿ ನೀ ಹತ್ತಿ ವ್ಯವಹರಿಸು ಬಾ ನನ್ನೊಂದಿಗೆ. ಓ ಪ್ರೀತಿಯೇ,
I love you.
ಓ ಪ್ರೀತಿಯೇ,
I love you.
I love you.
ಒಂದು ಕ್ಷಣ ಕೂಡ ಪ್ರೀತಿಸುವ ಹಾಗ ಮಾಡಿಲ್ಲಿ.
ಪ್ರೇಮವೇ ಬೆಂಕಿಯು ಪ್ರತಿದಿ ತಂಗಾಳಿ.
ಓ ಹರುಷ, ಇದಿವಿ ಮೊದಲ ನಿಮಿಷ, ಇದಾವ ಹಾಳು ಕನಸು ಕಂಡಿತು ನನಗೆ. ಏನೇ ಆಗಲಿ ಇನ್ನ ಶೀಲದ ಸವಸ್ತಪತ ನಾ ಕಡೆ ಬಿಡಲಾರೆ. ಹಾತಿಕೋ ಮರ್ನ ಲೋಟಿತೋ ಬಂಡಾರ್ ಕೋಟ. ಅರ್ಥವಾಗಲಿಲ್ವಲ್ಲ? ಬೇಟೆ ಆಡಿದರೆ ಆನೆ ಬೇಟೆಯನ್ನೇ ಆಡಬೇಕು, ಲೂಟಿ ಮಾಡಿದರೆ ಭಂಡಾರವನ್ನೇ ಲೂಟಿ ಮಾಡಬೇಕು, ಹೆಣ್ಣು ಮುಟ್ಟಿದರೆ ಯಾರು ಮುಟ್ಟದ ಹೆಣ್ಣನ್ನೇ ಮುಟ್ಟಬೇಕು. ಇದೆ ಈ ಕಾಳಿಂಗನ ಷರತ್ತು.